ದೆಹಲಿಯ ಕೆಂಪುಕೋಟೆಯಲ್ಲಿ ಕಾರು ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ರೆಡ್ ಫೋರ್ಟ್ ಸ್ಫೋಟದ ತನಿಖೆಯನ್ನ ಎನ್ಐಎ ಹೆಗಲಿಗೆ ವಹಿಸಲಾಗಿದೆ. ಎನ್ಐಎ ಕೂಡ ಈ ಒಂದು ಸ್ಫೋಟದ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಉಗ್ರರ ಜೊತೆಗೆ ಟರ್ಕಿ ಲಿಂಕ್ ಇರುವಂತಹ ಅನುಮಾನ ಮೂಡಿದೆ. ಟರ್ಕಿ ದೇಶದ ಲಿಂಕ್ ಈ ಸ್ಫೋಟದ ಹಿಂದೆ. ಉಗ್ರರಿಗೆ ಅಗತ್ಯ ಸಾಮಗ್ರಿ ಪೂರೈಸಿರುವಂತಹ ಬಗ್ಗೆ ಎನ್ಐಎ ತನಿಖೆಯನ್ನ ಮಾಡ್ತಾ ಇದೆ. ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಈ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿರುವಂತಹ ಬಗ್ಗೆ ಕೂಡ ಅನುಮಾನ ಮೂಡಿದೆ. ಈ ಬಗ್ಗೆಯೂ ಕೂಡ ತನಿಖೆ ಮುಂದುವರಿತಾ ಇದೆ. ಡಾಕ್ಟರ್ ಉಮರ್ ಹಾಗೂ ಡಾಕ್ಟರ್ ಮುಜಾಮಿಲ್ ಶಕೀಲ್ ಭೇಟಿಯಾಗಿರುವುದು. ಪಾಸ್ಪೋರ್ಟ್ನಲ್ಲಿ ಟರ್ಕಿಗೆ ತೆರಳಿದ್ದ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ ಎನ್ಐಎ ಅಧಿಕಾರಿಗಳಿಗೆ. ಟರ್ಕಿಯಿಂದ ವಾಪಸ್ಸಾದ ಬಳಿಕ ಟೆಲಿಗ್ರಾಮ್ಗೆ ಇವರು ಸೇರ್ಪಡೆ ಆಗ್ತಾರೆ. ಅಲ್ಲಿ ಕನ್ವರ್ಸೇಷನ್ ಆಗಿರೋದು. ಟರ್ಕಿ ಭೇಟಿ ಬಳಿಕ ಡಾಕ್ಟರ್ಸ್ ನೆಟ್ವರ್ಕ್ ರೆಡಿಯಾಗಿತ್ತು. ಎಲ್ಲ ಆಯಾಮದಲ್ಲೂ ಕೂಡ ಎನ್ಐಎ ಟೀಮ್ ಈಗ ತನಿಖೆಯನ್ನು ಮುಂದುವರಿಸ್ತಾ ಇದೆ. ಎರಡು ಟೆಲಿಗ್ರಾಮ್ ಗ್ರೂಪ್ ಬಳಸಿಕೊಂಡು ದೇಶದಾದ್ಯಂತ ಸ್ಫೋಟಕ್ಕೆ ಸಂಚನ್ನು ರೂಪಿಸಿದ್ರು ಅನ್ನುವಂತಹ ಬೆಚ್ಚಿ ಬೀಳಿಸುವಂತಹ ಮಾಹಿತಿ ರಿವೀಲ್ ಆಗಿದೆ. ಎನ್ಐಎ ಅಧಿಕಾರಿಗಳು ಅತಿ ದೊಡ್ಡ ಗಂಡಾಂತರಗಳನ್ನು ತಪ್ಪಿಸಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುನ್ನೂರು ಕೆಜಿ ರಿಸಿನ್ ಅನ್ನ ವಶಪಡಿಸಿಕೊಂಡಿರುವಂಥದ್ದು. ದೇಶದ ಪ್ರಮುಖ ಧಾರ್ಮಿಕ ಕೇಂದ್ರಗಳನ್ನ ಟಾರ್ಗೆಟ್ ಮಾಡಿ ಆ ರಿಸಿನ್ ಅನ್ನ ಎಲ್ಲ ಕಡೆ ಭಕ್ತರಿಗೆ ಕೊಡುವಂತ ಪ್ರವಾ ಪ್ರಸಾದದಲ್ಲಿ ಹಂಚಿಕೆ ಮಾಡಬೇಕು ಅನ್ನುವಂಥ ಸಂಚು ಅದನ್ನು ಭೇದಿಸಿದೆ. ಅಪಾರ ಪ್ರಮಾಣದ ಸ್ಫೋಟಕ ವಸ್ತುಗಳನ್ನ ಜಪ್ತಿ ಮಾಡಿರೋದು, ಅದನ್ನ ಭೇದಿಸಿರೋದು. ಇನ್ನು ಟರ್ಕಿ ದೇಶದ ಲಿಂಕ್ ಈ ಸ್ಫೋಟದ ಹಿಂದೆ ಇದೆ ಅನ್ನುವಂತಹ ಮಾಹಿತಿಯನ್ನ ಎನ್ಐಎ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಪ್ರಮುಖವಾದಂತಹ ಅನುಮಾನಗಳ ಮೇರೆಗೆ, ಯಾಕಂದ್ರೆ ಸ್ಫೋಟ ಆದಂತಹ ಜಾಗದಲ್ಲಿ ಒಂದಿಷ್ಟು ಐಟಮ್ಸ್ಗಳು, ಎಕ್ವಿಪ್ಮೆಂಟ್ಸ್ಗಳು ಸಿಕ್ಕಿರುತ್ತೆ, ಪಳವಳಿಕೆಗಳು. ಅದರ ಮೇಲೆ ಏನಾದರೂ ಟರ್ಕಿ ದೇಶದ ಸಿಂಬಲ್ಸ್ಗಳು ಏನಾದ ಏನಾದರೂ ಇತ್ತ ಸ್ಫೋಟಕ್ಕೆ ಬಳಸಿದಂತಹ ವಸ್ತುಗಳಲ್ಲಿ? ಈ ಎಲ್ಲ ಅನುಮಾನಗಳಿದೆ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಸಂಬಂಧಪಟ್ಟಂಗೆ ಇವರು ಮಾತನಾಡಿಕೊಂಡಿರುವಂಥದ್ದು, ಡಾಕ್ಟರ್ಸ್ ಅಂತ ಹೇಳ್ಕೊಂಡಿರುವಂತಹ ಉಗ್ರರು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ ಗುಡಿ, ಈ ಹಿಂದೆ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲೂ ಕೂಡ ಟರ್ಕಿ ದೇಶದ ಒಂದಿಷ್ಟು ಡ್ರೋನ್ಗಳು ಭಾರತದ ಒಳಗೆ ಬಂದಿತ್ತು. ಅದನ್ನ ಹೊಡೆದು ಉರುಳಿಸಿದಂತಹ ಸಂದರ್ಭದಲ್ಲಿ ಟರ್ಕಿ ಮೂಲದ್ದು ಅನ್ನುವಂಥ ಮಾಹಿತಿ ಸಿಕ್ಕಿತ್ತು. ಆಗಲೂ ಕೂಡ ಟರ್ಕಿ ದೇಶಕ್ಕೆ ಭಾರತ ಎಷ್ಟೇ ಒಂದು ಸಹಾಯವನ್ನ ಮಾಡಿದ್ರು ಕೂಡ ಇವರು ಉಂಡ ಮನೆಗೆ ಎರಡನ್ನ ಬಗ್ಗಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಪ್ರಪಂಚದಾದ್ಯಂತ ಸಾರಿ ಸಾರಿ ಹೇಳಿತ್ತು ಭಾರತ. ಈಗ ಮತ್ತೆ ಅಂಥದ್ದೊಂದು ಸಂದರ್ಭ ಬಂದಿದೆ. ಟರ್ಕಿ ದೇಶದ ಮೇಲೆ ಅನುಮಾನ ಮೂಡೋದಕ್ಕೆ ಪ್ರಮುಖ ಕಾರಣ ಏನು?
ಈ ಒಂದು ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ವಿಸ್ಫೋಟ ಇರ್ಬೋದು ಅಥವಾ ಈ ಹರಿಯಾಣದ ಫರೀದಾಬಾದ್ನಲ್ಲಿ ಸಿಕ್ಕಿರ್ತಕ್ಕಂಥ ಆ ಸ್ಫೋಟಕಗಳ ವಸ್ತುಗಳಿರ್ಬೋದು, ಇವೆಲ್ಲವೂ ಕೂಡ ಕೂಡ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಇದರ ಹಿಂದೆ ಇದ್ದಾರೆ ಅಂತ ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಅರುಣ್, ಈಗ ಎನ್ ಐ ಎ ಕೂಡ ಇದರ ಪ್ರಮುಖವಾದಂತಹ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಅದರಲ್ಲಿ ಕೆಲವು ಉಗ್ರರು ಹೇಳಿರುವಂತಹ ಮಾತುಗಳನ್ನ ಅಥವಾ ಈ ಶಂಕಿತ ಉಗ್ರರನ್ನ ಏನು ಅರೆಸ್ಟ್ ಮಾಡಲಾಗಿದೆ ಅವರು ಕೊಟ್ಟಂತ ಮಾಹಿತಿಯನ್ನ ಆಧರಿಸಿ ನೋಡೋದಾದ್ರೆ ಈ ಕೆಲವೊಂದಿಷ್ಟು ಜನ ಉಗ್ರರೇನಿದ್ದಾರೆ ಇವರು ಟೆಲಿಗ್ರಾಮ್ ಅಂತಕ್ಕಂಥ ಅಪ್ಲಿಕೇಶನ್ ಅನ್ನ ಬಳಸ್ಕೊಳ್ತಾ ಇದ್ರು, ಅದರಲ್ಲಿ ಸಾಕಷ್ಟು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ರು ಅನ್ನುವಂತ ಮಾತುಗಳಿದಾವೆ. ಜೊತೆಗೆ ಅದರಲ್ಲಿ ಕೆಲವೊಬ್ರು ಟರ್ಕಿಯೂ ಕೂಡ ಭೇಟಿಯನ್ನ ಕೊಟ್ಟಿದ್ರು, ಅಲ್ಲಿ ಇವರು ಆ ಒಂದು ಟ್ರೈನಿಂಗ್ ಅನ್ನ ಪಡೆದುಕೊಂಡಿರುವಂತಹ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯವಾಗ್ತಾ ಇರುವಂತದ್ದು. ನೀವು ಹೇಳ್ತಾ ಇದ್ರಿ ಈಗ ಅಲ್ಲಿ ಭೂಕಂಪ ಆದಂತ ಸಂದರ್ಭದಲ್ಲಿ ಭಾರತ ಸಾಕಷ್ಟು ಸಹಾಯವನ್ನ ಮಾಡಿತ್ತು ಅಂತ ಹೇಳಿ, ಅದು ಭಾರತದ ಒಂದು ಗುಣ ಆಗಿರುವಂತದ್ದು, ಯಾರಾದ್ರೂ ಸಮಸ್ಯೆಯಲ್ಲಿದ್ದಾಗ ಅವರಿಗೆ ಸಹಾಯವನ್ನ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಇಲ್ಲಿರ್ತಕ್ಕಂಥ ವಿಚಾರ ಇದೆಯಲ್ಲ, ಟರ್ಕಿಯ ಮೂಲಭೂತವಾದ ಮನಸ್ಥಿತಿ ಮತ್ತು ಟರ್ಕಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎರ್ಡೋಗಾನ್ ಏನಿದ್ದಾರೆ ಅವರಿಗಿರ್ತಕ್ಕಂಥ ಮನಸ್ಥಿತಿ ಇರೋದು ಅದು ಇಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಾ ಇರುವಂತದ್ದು. ವಿನಾಕಾರಣ ಭಾರತದ ಮೇಲೆ ಅತಿಯಾದ ದ್ವೇಷವನ್ನು ಸಾಧಿಸುವಂತ ಎರ್ಡೋಗಾನ್ ಈಗ ಆಪರೇಷನ್ ಸಿಂಧೂರ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನಕ್ಕೆ ಕೇವಲ ಡ್ರೋನ್ಗಳನ್ನ ಕೊಡುವಂಥದ್ದಲ್ಲ, ಆ ಡ್ರೋನ್ಗಳನ್ನ ಆಪರೇಟ್ ಮಾಡೋದಕ್ಕೆ ಅದಕ್ಕೆ ಅದರ ಎಕ್ಸ್ಪರ್ಟ್ಗಳನ್ನ ಕೂಡ ಕಳಿಸಿಕೊಟ್ಟಿದ್ದಂತ ಉದಾಹರಣೆ ಇದ್ದಾವೆ. ಈಗ ಆ ದ್ವೇಷ ಮತ್ತೂ ಮುಂದುವರಿತಾ ಇದೆ. ಭಾರತದ ವಿರುದ್ಧ ಏನು ಈ ಪ್ರಮುಖವಾಗಿ ಪಾಕಿಸ್ತಾನದ ಮತ್ತು ಪಾಕಿಸ್ತಾನದ ಸ್ನೇಹಿತರಾಗಿರ್ತಕ್ಕಂಥ ಉಗ್ರರೇನಿದ್ದಾರೆ ಅವರು ಇಟ್ಟುಕೊಂಡದ್ದು ದ್ವೇಷಕ್ಕೂ ಈಗ ಟರ್ಕಿ ಮಾಡ್ತಾ ಇರುವಂತ ಕಾರ್ಯಕ್ಕೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸಗಳಿಲ್ಲದೆ ಇರೋ ತರ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ನಾವು ಪಾಕಿಸ್ತಾನದ ಮೇಲೆ ಲಿಂಕ್ ಸಿಕ್ಕಾದ ತಕ್ಷಣ ನೇರವಾಗಿ ಅದರ ಮೇಲೆ ದಾಳಿಯನ್ನ ಮಾಡಬಹುದು. ಆದ್ರೆ ಟರ್ಕಿ ಕೂಡ ಅಷ್ಟು ಸುಲಭವಾಗಿರ್ತಕ್ಕಂಥದ್ದಲ್ಲ, ಯಾಕಂದ್ರೆ ಟರ್ಕಿ ನ್ಯಾಟೋ ಮೆಂಬರ್ ಕೂಡ ಆಗಿರುವಂತದ್ದು. ಒಂದು ವೇಳೆ ನ್ಯಾಟೋ ದೇಶದ ಮೇಲೆ ಯಾರೇ ದಾಳಿ ಮಾಡಿದ್ರು ಇಡೀ ನ್ಯಾಟೋದ ಮೇಲೆ ದಾಳಿ ಮಾಡುವಂತದ್ದು ಅನ್ನುವಂತ ಒಂದು ಒಪ್ಪಂದ ಕೂಡ ಇರುವಂತದ್ದು. ಹೀಗಾಗಿ ಆ ಒಂದು ಲೂಪ್ ಹೋಲ್ ಅನ್ನ ಬಳಸಿಕೊಂಡು ಟರ್ಕಿಯ ಮೂಲಕವಾಗಿ ಉಗ್ರರು ಈಗ ಆಪರೇಟ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರಾ ಮತ್ತು ಇದಕ್ಕೆ ಟರ್ಕಿ ಸರ್ವ ಸರ್ಕಾರದ ನೇರವಾದಂತಹ ನೆರವಿದೆಯಾ ಅಥವಾ ಪರೋಕ್ಷವಾಗಿರ್ತಕ್ಕಂಥ ಬೆಂಬಲವನ್ನ ಕೊಡ್ಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಈಗ ಇಲ್ಲಿ ನಡೆದಿರ್ತಕ್ಕಂಥ ಸ್ಫೋಟ ಏನಿದೆ, ಎಸ್ಪೆಷಲಿ ನಾವು ದೆಹಲಿಯ ಸ್ಫೋಟವನ್ನ ಗಮನಿಸೋದಾದ್ರೆ ಅಲ್ಲಿ ಸಿಕ್ಕಿರ್ತಕ್ಕಂಥ ವಸ್ತುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಾಗುವಂತ ಡಾಕ್ಟರ್ ಉಮರ್ ಏನಿದ್ದಾನೆ ಆತ ಭಾರತೀಯನೇ ಆಗಿರುವಂತದ್ದು, ಅಥವಾ ಈಗ ಫರೀದಾಬಾದ್ನಲ್ಲಿ ಸಿಕ್ಕಿರ್ತಕ್ಕಂಥ ಸ್ಫೋಟಕಗಳಿರ್ಬೋದು, ರೈಸಿನ ಅನ್ನುವಂಥ ವಿಷಯ ಇರ್ಬೋದು, ಅವುಗಳನ್ನು ತಯಾರು ಮಾಡಿರುವಂತವ್ರು ಕೂಡ ಭಾರತೀಯರೇ ಆಗಿರುವಂತದ್ದು. ಆದ್ರೆ ಅವರು ಅಷ್ಟು ಮೂಲಭೂತವಾದಿಗಳಾಗೋದಕ್ಕೆ ಭಾರತ ತಾವು ಹುಟ್ಟಿದಂತ ದೇಶದ ಮೇಲೆಯೇ ಇಷ್ಟು ಭೀಕರವಾದಂಥ ದಾಳಿ ನಡೆಸುವಂತ ಒಂದು ಹುನ್ನಾರವನ್ನ ಮಾಡೋದಕ್ಕೆ ಆ ಇಂಟಾಕ್ಸಿಕೇಶನ್ ಏನಿದೆ, ಆ ಬ್ರೈನ್ ವಾಷಿಂಗ್ ಅನ್ನುವಂಥದ್ದು ಏನಿದೆ, ಮುಂಚೆ ನಾವೆಲ್ಲ ನೋಡ್ತಾ ಇದ್ವಿ ಸಹಜವಾಗಿ ಪಾಕಿಸ್ತಾನದ ಉಗ್ರರು ನೇರವಾಗಿ ಮಾಡುವಂಥದ್ದು ಅಥವಾ ಇವರು ಎಲ್ಲೋ ಒಂದು ಪಾಕಿಸ್ತಾನಕ್ಕೆ ಭೇಟಿಯನ್ನು ಕೊಟ್ಟು ಬಂದಂತ ಉದಾಹರಣೆಗಳಿರ್ತಿತ್ತು. ಆದ್ರೆ ಇತ್ತೀಚಿನ ದಶಕದಲ್ಲಿ ಅದು ಅಷ್ಟು ಸುಲಭವಾಗ್ತಾ ಇಲ್ಲ. ಹೀಗಾಗಿ ಆ ಉಗ್ರರು ಕೂಡ ಬೇರೆ ಬೇರೆ ನೆಲೆಯನ್ನ ಹುಡುಕ್ತಾ ಇದ್ದಾರೆ. ಆ ನೆಲೆಯಾಗಿ ಈಗ ಟರ್ಕಿ ಮಾರ್ಪಾಡಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಉಗ್ರರಿಗೂ ಟಕ್ ಟರ್ಕಿಗೂ ನೇರವಾದಂತಹ ನಂಟಿದೆಯಾ ಅಥವಾ ಪರೋಕ್ಷವಾದಂತಹ ನಂಟಿದೆಯಾ ಅನ್ನುವಂಥ ವಿಚಾರದಲ್ಲೂ ಕೂಡ ಎನ್ ಐ ಎ ಈಗ ಪ್ರಮುಖವಾದಂತಹ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಅರುಣ್.